ಸತ್ಪ್ರಜೆಗಳು ನೋಡು ಹೇಗೆ ನಿಂತಿಯಾರ ನೋಡು. ಇದು ಶಾಂತಿ ಸೌಹಾರ್ದತೆ ಅಂದ್ರೆ. ಗಾಂಧಿ ಹಾಕೊಂಡ್ ಮಾರ್ಗದಲ್ಲಿ ಹೇಗೆ ನಡೀತೀಯಾರ ನೋಡು. ಇಂಥ ಜನಗಳು ನಿನ್ಗೆ ಯಾವ ದೇಶದಲ್ಲಿ ಸಿಗ್ತಾರೆ? ಸಿಗ್ತಾರೆ ನಿಮ್ಗೆ. ಹೊಡಿರಿ ಚಪ್ಪಾಳೆ, ಹೊಡಿರಿ.
ಎಲ್ಲ ಆತ್ಮೀಯ ವೀಕ್ಷಕರಿಗೂ ನಮಸ್ಕಾರ. ನಾನು ನಿಮ್ಮ ಮೈಸೂರು ಮಿತ್ರ ಶ್ರೀವಾರಿ ನಾಗರಾಜ್. ಇವತ್ತಿನ ಸಂಚಿಕೆ ಏನಪ್ಪಾ ಅಂತಂದ್ರೆ, ಬಹುಶಃ ಈಗಾಗಲೇ ಒಂದು ಒಂದು ಇದರಲ್ಲಿ ನೋಡಿದ್ದೀರಾ ನಮ್ಮ ಹೆಡ್ಲೈನ್ ಏನು ಅಂದ್ಬಿಟ್ಟು. ಈ ವಿಚಾರದಲ್ಲಿ ತಿಳಿಸದಾರೆ ಸಾರ್ವಜನಿಕರು ಅಥವಾ ಮೈಸೂರಿನ ಮೈಸೂರು ಕರ್ನಾಟಕದ ಪ್ರತಿಯೊಬ್ಬ ನಾಗರಿಕರು ಸ್ವಲ್ಪ ಯೋಚನೆ ಮಾಡಬೇಕಾದಂಥ ಚರ್ಚಾ ವಿಷಯ. ಯಾಕೆ ಅಂತಂದ್ರೆ, ಇವತ್ತು ಮುಜರಾಯಿ ಇಲಾಖೆಗಳು ಅಂತಂದ್ರೆ ಸರ್ಕಾರಕ್ಕೆ ಸರ್ಕಾರದ ಅಧೀನಕ್ಕೆ ಒಳಪಡುವಂತಹ ಇಲಾಖೆ ಏನಿದೆ ಮುಜರಾಯಿ ಇಲಾಖೆ, ಈ ಇಲಾಖೆ ಒಳಗಡೆ ಅನ್ನು ಒಳಪಡುವಂತಹ ದೇವಸ್ಥಾನಗಳು ಏನ್ ನಡೀತಾ ಇದೆ ಇವತ್ತು, ಅಲ್ಲಿ ನಡೀತಿರುವಂತಹ ಭ್ರಷ್ಟಾಚಾರ, ಅನಾಚಾರ, ಇವತ್ತೆಲ್ಲ ಇವತ್ತು ಕಾಸು ಇರೋರ್ಗೆ ಒಂದು ಕ್ಯೂ, ಕಾಸು ಇಲ್ಲದೆ ಇರೋರ್ಗೆಲ್ಲ ಒಂದು ಕ್ಯೂ, ಬಡವ್ರಿಗೆ ಒಂದು ಕ್ಯೂ, ಶ್ರೀಮಂತರಿಗೆ ಒಂದು ಕ್ಯೂ, ಈ ತರ ದೇವರೇ ದೇವರಲ್ಲಿ ಇಲ್ಲದ ಭೇದ ಭಾವನ ಮಾಡ್ಕೊಂಡು ಇಲಾಖೆಗಳು, ಅಲ್ಲಿನ ವ್ಯವಸ್ಥೆಗಳು, ವ್ಯವಸ್ಥಾಪಕರು ನಡ್ಕೋತಿರೋ ರೀತಿ ತುಂಬಾ ಶೋಚನೀಯ. ಅದರಲ್ಲೂ ಈ ಇಂಥ ಸುದ್ದಿಗಳು ಏನಿದೆಯಲ್ಲ, ಬಹುಶಃ ಇವನು ಯಾರೋ ಇವನು ಅಯೋಗ್ಯ, ಅವನು ಹೇಮಂತ್ ಕುಮಾರ್ ಅಂದ್ಬಿಟ್ಟು ಬಹುಶಃ ಬೆಂಗಳೂರು ಗ್ರಾಮಾಂತರ ಭಾಗದಲ್ಲಿ ಆಗಿರುವಂತ ಒಂದು ಘಟನೆ. ಇವನು ಒಂದು ಮುಜರಾಯಿ ಇಲಾಖೆಯಲ್ಲಿ ಕೇಸ್ ವರ್ಕರ್ ಆಗಿ ಕೆಲಸ ಮಾಡ್ತಿರ್ತಾನೆ ಈ ಅಯೋಗ್ಯ. ಇಲ್ಲಿ ಏನಪ್ಪ ಆಗೋದು ಅಂದ್ರೆ, ಇವನು ಏನು ಕೇಸ್ ವರ್ಕರ್ ಆಗಿ ಸರ್ಕಾರಕ್ಕೆ ಸಂಬಂಧಪಟ್ಟಂತ ಇಲಾಖೆಗೆ ಸಂಬಂಧಪಟ್ಟಂತಹ ಅಲ್ಲಿನ ಚೆಕ್ ಬುಕ್, ಅಕೌಂಟ್ ವ್ಯವಹಾರಗಳನ್ನೆಲ್ಲ ಇಟ್ಕೊಂಡು ಇವನು ಇವನ ಖಾತೆಗೆ, ಇವನ ಹೆಂಡತಿ ಖಾತೆಗೆ ಹಣಗಳನ್ನೆಲ್ಲ ವರ್ಗಾವಣೆ ಮಾಡ್ಕೊಂಡು ಇವತ್ತು ಸರ್ಕಾರಕ್ಕ ಸರ್ಕಾರದ ಬೊಗಸಕ್ಕೆ, ಇಲಾಖೆಯ ಬೊಗಸಕ್ಕೆ ಸರಿ ಸುಮಾರು ಒಂದು ಒಂದು ಅರವತ್ತು ಲಕ್ಷ ರೂಪಾಯಿ ಮೂರು ನಾಮ ಹಾಕಿದಾನೆ. ಆಗ್ಲಿ, ಆಯ್ತು, ಅದನ್ನು ಬೇಡ. ಇದು ಯಾರ್ದು ದುಡ್ಡು ಅಂತ ಯೋಚನೆ ಮಾಡಿದಾಗ ಇದು ಸಾರ್ವಜನಿಕರ ದುಡ್ಡಲ್ವೇ? ನಾನು ಸಾರ್ವಜನಿಕರಲ್ಲಿ ಕೇಳ್ಕೊತಿರೋದು ಒಂದೇ ವಿಚಾರ, ಎಲ್ಲಿವರೆಗೂ ಮೋಸ ಮಾಡೋರು ಇರ್ತಾರೋ ಮೋಸ ಹೋಗೋರು ಇದ್ದೇ ಇರ್ತಾರೆ. ಈಗ ನಾನು ತಿಳಿಸೋದೇನಪ್ಪಾ ಅಂದ್ರೆ, ಸಾರ್ವಜನಿಕರು ದಯವಿಟ್ಟು ಸರ್ಕಾರದ ಅಧೀನದಲ್ಲಿರುವಂತ ಮುಜರಾಯಿ ಇಲಾಖೆ, ಮುಜರಾಯಿ ಇಲಾಖೆ ಒಳಗಡೆ ಒಳಪಡುವಂತಹ ದೇವಸ್ಥಾನಗಳಿಗೆ ಸಾರ್ವಜನಿಕರು, ಭಕ್ತ ಭಕ್ತರು, ಭಕ್ತಾದಿಗಳು ದಯವಿಟ್ಟು ಯಾರನ್ನು ಹಣವನ್ನು ಹಾಕಬೇಡಿ. ಏನಕ್ಕೆ ಅಂತಂದ್ರೆ, ಇದು ಸಿ ಏನ್ ಉಂಡಿ ಹಣ ಏನ್ ಹಾಕ್ತಾ ಇದ್ರ, ಇದೆಲ್ಲೂ ಯಾವ್ದೋ ಧರ್ಮಕ್ಕೋ ದಾನ ಕಾರ್ಯಕ್ಕೋ ಹೋಗಲ್ಲ. ಯಾವ್ದೋ ಸರ್ಕಾರಗಳು, ಆ ಕಾಲಕ್ಕೆ ಬರುವಂತ ಸರ್ಕಾರಗಳು ಅದನ್ನ ಮಿಸ್ಯೂಸ್ ಮಾಡ್ಕೊಂಡು ಅವ್ರಿಗೇನು ಲೂಟಿ ಹೊಡಿಬೋದಿತ್ತು, ಲೂಟಿ ಹೊಡ್ಕೊಂಡು ಕೂತಿದ್ರೆ. ದೇವಸ್ಥಾನದ ಹುಂಡಿಯ ಕಾಸನ್ನು ಸರ್ಕಾರ ಬಿಡ್ತಾ ಇಲ್ಲ ರಾಜಕಾರಣಿಗಳು. ದಯವಿಟ್ಟು ನಾನು ಜನಸಾಮಾನ್ಯರಲ್ಲಿ, ಭಕ್ತಾದಿಗಳಲ್ಲಿ ಕೇಳ್ಕೊಳ್ಳೋದು ಒಂದೇ, ಬಹುಮುಖ್ಯವಾಗಿ ಮುಜರಾಯಿ ಇಲಾಖೆಗೆ ಒಳಪಡುವಂತಹ ದೇವಸ್ಥಾನಗಳಿಗೆ ಯಾರು ಹುಂಡಿಗೆ ಹಣವನ್ನು ಹಾಕಬೇಡಿ. ಬೇಕಾದ್ರೆ ನಿಮ್ಗೆ ಇನ್ನೂ ಒಂದು ದೇವರ ಮೆಚ್ಚು ಕೆಲಸ ಅಂತ ಯಾರಾದ್ರೂ ಅಟ್ಲೀಸ್ಟ್ ಅಲ್ಲಿ ಕೂತಿರ್ತಾರ ದೇವಸ್ಥಾನ ಅಕ್ಕಪಕ್ಕ ನಿರಾಶ್ರಿತರು ಅಥವಾ ಭಿಕ್ಷುಕರು ಯಾರು ಕೂತಿರ್ತಾರಲ್ಲ, ತಪ್ಪಾಗುತ್ತೆ ಹೇಳೋದು, ಅಂಥವ್ರಿಗೇನೋ ಒಂದು ನಿಮ್ ಕೈಲಾದಂತ ಒಂದ್ ನೂರು ರೂಪಾಯಿನೋ ಐವತ್ತು ರೂಪಾಯಿನೋ ದಾನ ಮಾಡಿ, ಇಲ್ಲಿ ಏನಾದ್ರು ಒಂದು ಊಟ ಕೊಡ್ಸಿ, ಒಂದು ತಿಂಡಿ ಕೊಡ್ಸಿ, ಏನಾದ್ರು ಮಾಡಿ. ಬಟ್ ನಿಮ್ಗೇನಾದ್ರೂ ಅನ್ಸಿದ್ರೆ ಈ ದೇವಸ್ಥಾನದ ಏನು ಮುಜರಾಯಿ ಇಲಾಖೆಗೆ ಒಳಪಟ್ಟುವಂಥ ದೇವಸ್ಥಾನಗಳಿಗೆ ಕಾಸು ಹಾಕಿದ್ರೆ ಎಲ್ಲೋ ದೇವಸ್ಥಾನದ ಜೀರ್ಣೋದ್ಧಾರ ಆಗುತ್ತೆ, ಯಾವುದೂ ಆಗಲ್ಲ. ಇಲ್ಲೇನಿದ್ರು ರಾಜಕಾರಣಿಗಳದು, ಆ ರಾಜ ಇಲಾಖೆಗೆ ಇಲಾಖೆಯ ಮಂತ್ರಿದು, ಇಲಾಖೆಯ ಅಧಿಕಾರಿಗಳದು, ಇಲಾಖೆಗೆ ಸಂಬಂಧ ಒಳಪಟ್ಟಂತ ಏನು ಕಾರ್ಯಕ್ರಮ ಅಧಿಕಾರಿಗಳು ಇರ್ತಾರಲ್ಲ, ಕೆಲಸಗಾರಗಳು, ಅವ್ರು ಕೂತ್ಕೊಂಡು ಮೋಜು ಮಸ್ತಿ ಮಾಡ್ತಾ ಕೂತಿದ್ದಾರೆ. ಬಹುಶಃ ನನ್ನ ಪ್ರಕಾರ ಇವನ್ನೆಲ್ಲೋ ಸಿಕ್ಕಿರುವಂತ ಒಂದು ಚಿಕ್ಕ ಪುಟ್ಟ ಕಳ್ಳನೇ ಅಂತ ಅನ್ಬೇಕು. ಯಾಕಂದ್ರೆ ಇದು ಇದು ಬಿಟ್ಟು ದೊಡ್ಡ ದೊಡ್ಡ ತಿಮಿಂಗ್ಲಗಳು, ಹೆಗಣಗಳೆಲ್ಲ ಸೇರ್ಕೊಂಡಿದೆ ರಾಜ್ಯದೊಳಗಡೆ. ದಯವಿಟ್ಟು ನನ್ನ ಮನವಿ ಏನಪ್ಪಾ ಅಂದ್ರೆ, ಸಾರ್ವಜನಿಕರಲ್ಲಿ ದಯವಿಟ್ಟು ಮುಜರಾಯಿ ಇಲಾಖೆಗೆ ಒಳಪಡುವಂತ ಯಾವುದೇ ದೇವಸ್ಥಾನಗಳಿಗೆ ಹುಂಡಿಗೆ ಹಣವನ್ನು ಹಾಕ್ಬೇಡಿ. ಇದಕ್ಕಿಂತ ಮುಖ್ಯವಾಗಿ ಹೇಳೋದು ಇನ್ನೂ ಒಂದು ಬಹುಮುಖ್ಯ ಅಂತ ಅನ್ಕೊಂಡ್ರು ನಾನು, ಫಸ್ಟ್ ಆಫ್ ಆಲ್ ಮುಜರಾಯಿ ಇಲಾಖೆ ಅಂತಾನೆ ಎಲ್ಲ ದೇವಸ್ಥಾನಗಳ ಹಣ ಡಬ್ಬಿಗಳಿಗೆ ಕಾಸನ್ನು ಹಾಕ್ಬೇಡಿ ದಯವಿಟ್ಟು. ಯಾವ ದೇವರು ಎಲ್ಲೂ ಹೇಳಿಲ್ಲ ಬಂದು ಹಣ ಹಾಕು ಅಂದ್ಬಿಟ್ಟು. ಹಣಕ್ಕೆ ದೇವರಿಗೆ ಹಣ ಕೊಡುವಷ್ಟು ಅಂತೂ ಶ್ರೀಮಂತಗಳು ನೀವೇನು ಆಗಿದ್ರೆ ದಯವಿಟ್ಟು ನಿಮ್ಮ ಮೂರ್ಖತನ ಸಾಧ್ಯ ಇದೆ ಇದು. ನಾವು ದೇವ್ರಿಗೆ ಯಾರಾದ್ರೂ ಹಣ ಕೊಟ್ಟು ಏನಾದ್ರೂ ಪರ್ಚೇಸ್ ಮಾಡೋಕ್ಕಾಗುತ್ತಾ ನಾವು? ಹಾ, ಜನಸಾಮಾನ್ಯರು ತಿಳ್ಕೊಬೇಕು, ನಾಗರಿಕರು ತಿಳ್ಕೊಬೇಕು, ಪ್ರಜ್ಞಾವಂತರಾಗಿ ವಿಚಾರವಂತರಾಗಿ ದೇವಸ್ಥಾನಗಳಿಗೆ. ಅದೇ ಇನ್ನೊಂದು ಇದೆಯಲ್ಲ ಧರ್ಮಸ್ಥಳ ಅಂದ್ಬಿಟ್ಟು, ಅಲ್ಲಿ ಅದೊಂದಷ್ಟು ಅನಾಚಾರಗಳು ನಡೀತಾ ಇದೆ. ಅದು ರಾಜ್ಯದ ಅಥವಾ ಜನಸಾಮಾನ್ಯರ ಪ್ರಜ್ಞಾವಂತರ ದುರಂತನೇ ಇರಬೇಕು. ಇವತ್ತು ಅದ್ ಯಾ ಅಷ್ಟು ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ತೆರೆ ಏನು ದುಡ್ಡಿನ ವಹಿವಾಟು ಇಟ್ಕೊಂಡಿರುವ ಇವನ್ನು ಧರ್ಮಸ್ಥಳದ ದೇವಸ್ಥಾನ ಇವತ್ತಿಗೂ ಮುಜರಾಯಿ ಇಲಾಖೆಯ ಸುಪರ್ದಿಗೆ ಒಳಪಟ್ಟಿಲ್ಲ ಇನ್ನು. ಯಾಕೆ ಅದನ್ನು ಕೇಳಬಾರ್ದ ಜನಗಳು? ಅಲ್ಲೇನಾದ್ರೂ ಸಪ್ರೇಟ್ ಆಗಿ ಏನಾದ್ರು ಅನ್ನೋ ಮಹದೇಶ್ವರ ಇಲ್ಲಿ ಇಲ್ಲಿ ನಮ್ಮ ಈ ಭಾಗದಲ್ಲಿ ಮೈಸೂರು ಭಾಗದಲ್ಲಿ ಹಳೆ ಮೈಸೂರು ಭಾಗ ತಗೊಂಡ್ರೆ ಮಲೆ ಮಹದೇಶ್ವರ ಬೆಟ್ಟ ಇದೆ. ಒಂದು ಎಕ್ಸಾಂಪಲ್ ಹೇಳ್ತಾ ಇರೋದು ನಾನು. ಮಲೆ ಮಹದೇಶ್ವರ ಬೆಟ್ಟ ಇದೆ, ಇದು ಮುಜರಾಯಕ್ಕೆ ಇಲಾ ಮುಜರಾಯಿ ಇಲಾಖೆ ಒಳಪಟ್ಟೆ ಅಂದ್ರೆ ಸರ್ಕಾರದ ಅಧೀನದಲ್ಲಿ ಒಳಪಟ್ಟಿದೆ ಇವತ್ತು. ಇದೇ ಮಹದೇಶ್ವರ ನಮ್ಮ ಈ ಹಳೆ ಮೈಸೂರು ಭಾಗದಲ್ಲಾದ್ರೆ, ಇನ್ನು ದಕ್ಷಿಣ ಕನ್ನಡ ಆ ಕಡೆ ಹೋದ್ರೆ ಏನ್ ಧರ್ಮಸ್ಥಳ ಏನಿದೆ ಇದು ಯಾಕೆ ಒಳಪಟ್ಟಿಲ್ಲ? ಹಂಗಾರೆ ಇಲ್ಲಿರೋ ಮಹದೇಶ್ವರನ ಬೇರೆನಾ, ಅಲ್ಲಿರೋನೇ ಶಿವನೇ ಬೇರೆನಾ? ಇಲ್ಲಿ ಶಿವ ಅಂದ್ರೆ ಶಿವ ಶಿವ ಅಂದ್ರೆ ಬೇರೆನಾ, ಮಹದೇಶ್ವರ ಅಂದ್ರೆ ಬೇರೆನಾ, ಈಶ್ವರ ಅಂದ್ರೆ ಬೇರೆನಾ? ಇದೆಲ್ಲ ನಾವು ಸಾರ್ವಜನಿಕರು ಕೂತ್ಕೊಂಡು ಚರ್ಚೆ ಮಾಡ್ಬೇಕು. ಆ ಚರ್ಚೆ ಮಾಡೋದಿರ್ಲಿ ಬಿಡಿ, ಅಟ್ಲೀಸ್ಟ್ ವಿಚಾರಗಳನ್ನ ವಿನಿಮಯ ಮಾಡ್ಕೊಂಡಾಗ್ಲೇ ಎಲ್ಲೋ ಒಂದು ಅರ್ಥಪೂರ್ಣವಾದಂತ ಒಂದು ಸಂದೇಶ ಅಂತ ಅನ್ಕೋತೀನಿ. ಎಲ್ಲೋ ನನ್ನ ಬಿಡುವು ಸಮಯದಲ್ಲಿ ಈ ವಿಚಾರದ ಬಗ್ಗೆ ಒಂದು ಚರ್ಚೆ ಮಾಡಬೇಕು ಅಂದ್ಕೊಂಡೆ. ದಯವಿಟ್ಟು ಸಾರ್ವಜನಿಕರು ಅದು ತಮ್ಮ ತಮ್ಮ ಭಕ್ತ ಏನೋ ಭಕ್ತರು ಇದ್ರಲ್ಲ ಅವ್ರವ್ರ ಅಭಿಮಾನಕ್ಕೆ ಬಿಟ್ಟಿದ್ದು. ಬಟ್ ನಾನು ಬಹುಮುಖ್ಯವಾಗಿ ಹೇಳೋದು, ದಯವಿಟ್ಟು ಯಾರಿಗಾರು ಕೂತಿರುವಂತ ನಿರಾಶ್ರಿತರಿಗೆ ಅಥವಾ ಯಾರು ಇರ್ತಾರಲ್ಲ ದುರ್ಬಲರಿಗೆ ಏನಾರು ಹಣ ಸಹಾಯ ಮಾಡಿ ಒಂದು ಐವತ್ತು ನೂರ ಇಪ್ಪತ್ತು ರೂಪಾಯಿ ನಿಮ್ಮ ಶಕ್ತಿ ಅನುಸಾರ. ಇದನ್ನು ಹೊರತುಪಡಿಸಿ ಬಹುಮುಖ್ಯವಾಗಿ ಹಳ್ಳಿ ಜನ, ರೈತರುಗಳು, ಬಡವರುಗಳು ದಯವಿಟ್ಟು ತಿಳ್ಕೊಳ್ಳಿ, ಹೋಗ್ತಿರಲ್ಲ ಉಚಿತ ಎಲ್ಲ ತಗೊಂಡು ದೇವಸ್ಥಾನಗಳು ಅಲ್ಲಿ ಇಲ್ಲಿ, ದಯವಿಟ್ಟು ಡಬ್ಬಿಗಳಿಗೆ ಹಣವನ್ನು ಹಾಕಬೇಡಿ, ಕಾಣಿಕೆ ಹುಂಡಿಗಳಿಗೆ ಹಣವನ್ನು ಹಾಕಬೇಡಿ. ಅದೆಲ್ಲೋ ದೇವರ ಉದ್ಧಾರಕ್ಕೆ ಹೋಗಲ್ಲ. ಇವು ರಾಜಕಾರಣಿಗಳು ಅದೇ ದುಡ್ಡು ತಗೊಬಂದು ಕಿತ್ತು ಹೇಳಿಲ್ವೇ ಹಲ್ಕ ಕೆಲಸ ಮಾಡಿಕೊಂಡು ಈ ಚುನಾವಣೆಗಳು ಎದುರಿಸ್ಕೊಂಡು ಅವ್ರು ಯಾರು ಪಟಾಲಂಗಳು ಕೊಟ್ಕೊಂಡು ಇನ್ನು ಎಲ್ಲ ದೊಡ್ಡ ದುಮ್ರಾಟ ಇದೆ. ಅದನ್ನ ಮುಂದಿನ ಸಬ್ಜೆಕ್ಟಲ್ಲಿ ಹೇಳ್ಕೊಡ್ತೀನಿ. ಬಟ್ ಈ ವಿಡಿಯೋ ಮಾಡಿದ ಉದ್ದೇಶ ಒಂದೇ, ದೇವಸ್ಥಾನದ ಕಾಣಿಕೆ ಹುಂಡಿಗಳಿಗೆ ಜನಸಾಮಾನ್ಯರುಗಳು ದಯವಿಟ್ಟು ಹಾಕ ಹಣವನ್ನು ಹಾಕಬೇಡಿ. ಯಾವ್ದಾರು ಯಾರೋ ಹೇಳಿದ್ನಲ್ಲ, ಇದ್ದವ್ರಿಗೆ ಕೊಡಿ, ಮನಸ್ಸು ತೃಪ್ತಿ ಪಡ್ಕೊಳ್ಳಿ. ನಿಮ್ಮ ಮನಸ್ಸಿಗೆ, ನಿಮ್ಮ ಆತ್ಮಸಾಕ್ಷಿಗೆ ನೀವು ಸರಿ ಇದ್ರೆ ಸಾಕು. ಯಾರನ್ನು ಮೆಚ್ಚುವಂತ ಕೆಲಸವನ್ನು ಮಾಡಕ್ ಹೋಗ್ಬೇಡಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ, ಏನೇ ಮಾಡಿ ಒಳ್ಳೇದಕ್ಕೆ ಮಾಡ್ತಾ ಇರಿ ಅಂತ ಹೇಳ್ತಾ ನಮಸ್ಕಾರ.